ಈ ಸರಿ ಸೇರಿಸ್ಕೊಂಡಾರ ಬುಲೆಟ್ ಟ್ರೈನ್. 10 ವರ್ಷ ಹಿಂದೆ ಬುಲೆಟ್ ಟ್ರೈನ್ ಗಾಳಿ ಬಿಟ್ಟಿದ್ರು ನಮ್ಮ ಕಿವಿ ಒಳಗೆ. ಇದಾದ್ಮೇಲೆ ಇನ್ನೊಂದು ಏನ್ ಹೇಳಿದ್ರು, ಭಾರತದಲ್ಲಿ ಇವತ್ತು ಅಮೆರಿಕ ಏನು ಡಾಲರ್ ಇದೆಯಲ್ಲ ಕರೆನ್ಸಿ, ಅವತ್ತಿನ ದಿವಸ 52 ರೂಪಾಯಿ ಇತ್ತು. ಆ 52 ರೂಪಾಯಿ ಇದ್ದದ್ದು ಅದನ್ನ ಮೋದಿ ಅವ್ರು ಬಂದ್ರಂದ್ರೆ ಏನ್ ಮಾಡ್ತೀವಿ ಅಂತ ಹೇಳ್ತಿದ್ರು ಅಂದ್ರ, ಭಾರತದಲ್ಲಿರ್ತಕ್ಕಂಥ 1 ರೂಪಾಯಿಗೆ $10 ಕೊಡುವಂಗ ಮಾಡ್ತೀವಿ ಅಂತ ಹೇಳ್ತಿದ್ರು. ಅದ್ರ ಜೊತೆಗೆ ಇನ್ನೊಂದು ಸೋಷಿಯಲ್ ಮೀಡಿಯಾದ ಶುರುವಾಗಿತ್ತವ. ಅವ್ರ ಏನ್ ಮಾಡೋರು ಗೊತ್ತೈತೇನ್ರಿ? ಅಥಣಿ ಒಳಗೆ ಒಂದು ವಿಮಾನ ನಿಲ್ದಾಣ ಚಿತ್ರ ತೆಗೆದು ಅಲ್ಲಿ ವಿಮಾನ ನಿಲ್ಸುದು, ಅಲ್ಲಿ ವಿಮಾನ ನಿಲ್ದಾಣದಾಗ ಮಂದಿ ಒದರೋದು, ಬರ್ರಿ ಮೂಡಲಗಿ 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 ಅಂತ ಹೇಳಿ. ಅಂದ್ರೆ ಅಥಣಿಯಿಂದ ವಿಮಾನ ಮೂಡಲಗಿ ತನಕ ಬರ್ತೈತಿ ಅಂತ ಹಿಂಗ ಹವಾಯಿ ಬೀಸಿ ಇದ್ರನ್ನೆಲ್ಲ ಹೇಳಿಕೆಸಿಂದ ಅವಾಗ 2014ರೊಳಗೆ ಹೋಟ್ ಹಾಕೊಂಡು ಅಧಿಕಾರಕ್ಕೆ ಬಂದದ್ದ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇವತ್ತು 10 ವರ್ಷ ಆಯ್ತು. ನಿಮ್ಮನ್ನು ಕೇಳ್ತೀನಿ, ಬಹಳಷ್ಟು ಜನ ರೈತರು ಬಂದಿರಿ, ಏನ್ ಹೇಳ್ತಿದ್ರು? ರೈತರ ಆದಾಯವನ್ನ ದುಗುಡು ಮಾಡ್ತೀವಿ, 2 ಪಟ್ಟು ಮಾಡ್ತೀವಿ. ಆತ 2 ಪಟ್ಟು ಯಾರ್ದಾರ ಆಗೈತೇನು? ಸೋನಾಲ್ಕರ್ ನಿಮ್ದೇನು ಕಬ್ಬಿಗೆ ಏನು ಎರಡೆರಡು ದೋಮಾಸಲದ ಆಗೈತೇನು? ಕಬ್ಬಿನಾಗದು ಏನೂ ಆಗಿಲ್ಲ, ಇನ್ನು ಕಾಟ ಹೊಡೆದ ಹೆಚ್ಚಾಗೈತಿ. ಅದಕ್ಕೆ ನಾನು ಕೇಳ್ತೀನಿ, ನದಿ ಜೋಡಣೆ ಮಾಡ್ತಾನಂತ ಹೇಳಿದ್ರಿ, ರೈತರಿಗೆ ಮೋಸ ಮಾಡಿ ರೈತರ ಮತ ತಗೊಂಡ್ರು, ನದಿ ಜೋಡಣೆ ಮಾಡಲಿಲ್ಲ. ಬರಗಾಲ ಅಂತಕ್ಕಂಥ ದವಡಿ ಒಳಗೆ ಸಿಕ್ಕ ಇವತ್ತು ನರಳುತ್ತಾ ಇದ್ದಾನೆ ರೈತ. ಬರಗಾಲದ ಶಾಪದಿಂದ ನಮ್ಮ ರೈತರು ಇವತ್ತು ಕೂಡ ಮುಕ್ತಿ ಹೊಂದಿಲ್ಲ, ಮಾಡಲಿಲ್ಲ ನೀವು. ಎರಡನೇದು, ರಸಗೊಬ್ಬರ ರೇಟ್ ಎಲ್ಲಿಗೆ ಬಂತು, ಪೆಟ್ರೋಲ್ ರೇಟ್ ಎಲ್ಲಿಗೆ ಬಂತು, ಡೀಸೆಲ್ ರೇಟ್ ಎಲ್ಲಿಗೆ ಬಂತು? ಇವತ್ತು ಗೊಬ್ಬರ ತಗೊಳ್ತಕ್ಕಂಥ ಇಲ್ಲಿ ರೈತರಿದ್ರೆ 19 19 ಎಷ್ಟು ಕೊಡ್ತೀರಿ? ಒಂದು 50 ಕಿಲೋ ಬ್ಯಾಗಿ ಯೂರಿಯಾಕ್ಕೆ ಎಷ್ಟು ಕೊಡ್ತೀರಿ? ಸವೀಸ್ ಎಷ್ಟು ಕೊಡ್ತೀರಿ? 24 19 ಎನ್ನು ಎಷ್ಟು ಕೊಡ್ತೀರಿ? ಅಂದ್ರೆ ಇದ್ರದ್ದು ಅವತ್ತಿನಿರ್ತಕ್ಕಂಥ ದರ ಇವತ್ತು ಡಬಲ್ ಆಗಿದ್ದು, ರೈತರ ಆದಾಯ ಡಬಲ್ ಆಗಲಿಲ್ಲ, ರೈತರು ತಗೊಳ್ತಕ್ಕಂಥ ರಸಗೊಬ್ಬರ ರೇಟು ಡಬಲ್ ಮಾಡಿದ್ರು. ಯಾವ ಮುಖ ಇಟ್ಕೊಂಡು ಇವತ್ತು ಮೂಡಲಿಗೆ ಬಂದು ನೀವು ಓಟ್ ಕೇಳ್ತೀರಿ? ಯಾವ ಮುಖ ಇಟ್ಕೊಂಡು ನೀವು ಬಂದು ಮೂಡಲಿಗೆ ಮತ ಕೇಳ್ತೀರಿ?
ಅದಕ್ಕೆ ಮತ ಕೇಳ್ತಕ್ಕಂತ ಹಕ್ಕು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಇದೆ ಅನ್ನೋದು ಯಾಕೆ ನಾ ಹೇಳ್ತೇನೆ ಅಂತಂದ್ರೆ, ಅವರು ನೀವೇನು ಮೊದಲು ಚುನಾವಣೆ ಪ್ರಣಾಳಿಕೆ ಒಳಗ ಜನರಿಗೆ ಭರವಸೆಯನ್ನು ಕೊಟ್ಟು ಸುಳ್ಳು ಹೇಳಿ ಇವತ್ತು ಯಾವುದೇ ಮಾಡದೇ ಇರ್ತಕ್ಕಂಥವ್ರು ನೀವು. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ಹೆಮ್ಮೆಯಿಂದ ಮಾತನ್ನು ಹೇಳ್ಕೋತೀವಿ, ಚುನಾವಣೆಯ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನು ನಾವು ಜಾರಿಗೆ ತರ್ತೀವಿ ಅಂತ ಏನು ಹೇಳಿದ್ದೀವಲ್ಲ, ಕೇವಲ 6 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ತಂದು ಇವತ್ತು ಜನರ ಮನೆ ಬಾಗಿಲಿಗೆ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಯಾರು ಮಾಡ್ರು? ಯಾರು ಮಾಡ್ರು? ಯಾರು ಮಾಡ್ರು? ಹಂಗಾದ್ರೆ ಮತ ಯಾರಿಗೆ ಹಾಕ್ಬೇಕು? ಸುಳ್ಳು ಹೇಳಿದವ್ರಿಗೆ ಹಾಕ್ಬೇಕು, ಕರೆ ಹೇಳಿದವ್ರಿಗೆ ಹಾಕ್ಬೇಕು?